Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ vlog ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಎಲ್ಲ ಕೆಲಸ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದಕ್ಕೆ ಅಂತ ಹೋಗ್ತಿದ್ವಿ. ಬಸ್ ಸ್ಟಾಪ್ ಹತ್ರ ಗಾಡಿನ ಪಾರ್ಕ್ ಮಾಡಿ ನಾನು ಮತ್ತು ನಮ್ಮ ಓನರ್ ಆಂಟಿ ಮಗಳು ಹಾಗೆ ನಕ್ಷ ಮೂರು ಜನನೂ ಹಾಸನ ಹೋಗ್ತಿದ್ವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಅದಕ್ಕೆ ಹೋಗ್ತಿದ್ವಿ. ನಾನು ತುಂಬ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನಿ. ನಮ್ಮ ಓನರ್ ಆಂಟಿ ಅವರು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ, ಅದಕ್ಕೆ saree ಎಲ್ಲ ತೊಗೊಬರ್ಬೇಕು, ಹೋಗಿ ಬನ್ನಿ ಇಬ್ಬರೂ ಅಂತ ಹೇಳಿದ್ರು. ಅದಕ್ಕೆ ಅಂತ ನಾನು ಸ್ವಲ್ಪ ಐಟಮ್ಸ್ಗಳು ತರೋದಿತ್ತು, ಅದಕ್ಕೆ ಅಂತ ಹೊರಟ್ವಿ. ನಕ್ಷ ಇದು ಸೆಕೆಂಡ್ ಟೈಮ್ ಬಸ್ಸಲ್ಲಿ ಹೋಗ್ತಿರೋದು. ಫಸ್ಟು ಒಂದು ಟೂ ಮಂತ್ಸಲ್ಲಿದ್ದಾಗ ಒಂದು ಸರಿ ಹೋಗಿದ್ವಿ ಹಾಸ್ಪಿಟಲ್ ತೋರ್ಸೋಕ್ಕೆ, ಅದು ಬಿಟ್ಟರೆ ಇವಾಗಲೇ ಹೋಗ್ತಿರೋದು. ಅವಳಿಗಂತೂ ಫುಲ್ ಒಂಥರ ಭಯನೇ ಆಗ್ತಿತ್ತು, ಅದಕ್ಕೆ ಆ ಕಂಬಿ ಹಿಡ್ಕೊಂಡು ಬಿಡ್ತಾನೆ ಇತ್ತಿಲ್ಲ, ಎಲ್ಲಿ ಬೀಳಿಸ್ಬಿಡ್ತೀನೋ ಅನ್ನೋ ಥರ. ಇವತ್ತು ಕಿರಣಂಗೆ ಕೆಲಸ ಇತ್ತು, ಕೆಲಸ ಇಲ್ಲ ಅಂದಿದ್ರೆ ಅವರೇ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು. ಇಲ್ಲ ಪರವಾಗಿಲ್ಲ, ನಾವೇ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಬರ್ತೀವಿ ಅಂತ ಹೋದ್ವಿ. ಅದರಲ್ಲೂ ಈ ಗಂಡು ಮಕ್ಳುಗಳನ್ನ ಕರ್ಕೊಂಡೋದ್ರೆ ಬೇಗ ಶಾಪಿಂಗ್ ಮಾಡಿ ಟೈಮ್ ಆಯಿತು ಅಂತ ಅರ್ಜೆಂಟ್ ಮಾಡ್ತಾರೆ. ಅದ್ರ ಬದಲು ನಾವೇ ಹೋಗ್ಬಿಟ್ಟು ನಿಧಾನಕ್ಕೆ ಶಾಪಿಂಗ್ ಮಾಡ್ಕೊಂಡು ಬರ್ಬೋದು. ಈ ಶ್ರಾವಣ ಮಾಸದಲ್ಲಂತೂ ಹಬ್ಬಗಳದ್ದು ಸುರಿಮಳೆನೇ ಆಗುತ್ತೆ. ಅದರಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬಗಳು ಮಾತ್ರ ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಷ್ಟವಾದ ಹಬ್ಬ. ತುಂಬ ಸುಂದರವಾಗಿ ಲಕ್ಷ್ಮಿನೂ ರೆಡಿ ಮಾಡಿ ಅವರು ಅಷ್ಟೇ ಲಕ್ಷ್ಮಿ ಥರನೇ ರೆಡಿ ಆಗ್ತಾರೆ. ನಾವಿಲ್ಲಿ ಹಾಸನ್ ಬಸ್ ಸ್ಟ್ಯಾಂಡಿಗೆ ಹೋಗ್ನಿಲ್ಲ, ಹಾಗೆ ಎನ್ ಆರ್ ಸರ್ಕಲ್ ಹತ್ರನೇ ಸ್ಟಾಪ್ ತಗೊಂಡು ಅಲ್ಲೇ ಇಳ್ಕೊಂಡ್ವಿ. ಯಾಕಂದರೆ ಹಳೆ ಬಸ್ ಸ್ಟ್ಯಾಂಡ್ ಆಪೋಸಿಟು ಒಳ್ಳೊಳ್ಳೆ saree ಕಲೆಕ್ಷನ್ಸ್ಗಳಿರ್ತವೆ. ಸೊ ನೋಡಿಕೊಂಡು ನಮ್ಗೆ ಇಷ್ಟ ಆಗಿರೋದನ್ನ ತೊಗೊಬರ್ಬೋದಲ್ಲ ಅಂತ. ನಾವಿವತ್ತು ಹಾಸನಲ್ಲಿರೋ ಹಳೆ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರೋ ಪೈ ಸಿಲ್ಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೂ ಒಳ್ಳೊಳ್ಳೆ saree ಕಲೆಕ್ಷನ್ ಇದೆ ಅಂತ ಅಂತ ಹೇಳ್ತಿದ್ರು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ವಿ. ಹಾಗೆ ನನಗೆ ಕಳಸನ ಕೂರಿಸೋದಕ್ಕೆ ಸಿಲ್ವರ್ ಕಲರ್ದು ಮಣೆ ಥರದ್ದು ಬೇಕಿತ್ತು. ಸೊ ಹಾಗೆ ನೋಡ್ಕೊಂಡು ಹೋಗೋಣ, ಎಲ್ಲಿ ಸಿಗುತ್ತೋ ಅಲ್ಲಿ ತಗೊಳ್ಳೋಣ ಅಂತ ಹೋದ್ವಿ. ಸೊ ಅಲ್ಲೇ ಒಂದು ಅಂಗಡೀಲಿ ಸಿಕ್ತು ನೋಡಿ, ತುಂಬ ಕಲೆಕ್ಷನ್ಸ್ಗಳಿದೆ ಹಾಗೂ ತುಂಬ ಚೆನ್ನಾಗೂ ಇದೆ ನೋಡೋದಕ್ಕೆ. ನಾನು ಈ ಮಣೆ ಸೆಲೆಕ್ಟ್ ಮಾಡಿಕೊಂಡೆ. ಆ ಮಣೆಗೆ ಎಷ್ಟು ಅಮೌಂಟ್ ಕೊಟ್ಟೆ ಮತ್ತು ಇನ್ನೇನೇನು ಐಟಮ್ಸ್ ತಗೊಂಡೆ ಅಂತ ನಿಮಗೂ ತೋರಿಸ್ತೀನಿ. ಈ ವಿಡಿಯೋ ಫುಲ್ ನೋಡಿ, ಕೊನೆಯಲ್ಲಿ ನಿಮಗೂ ತೋರಿಸ್ತೀನಿ. ಹಾಗೆ ಇನ್ನೇನು ರಕ್ಷಾಬಂಧನ ಬಂತಲ್ಲ, ಅದಕ್ಕೋಸ್ಕರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಮಾತ್ರ ರಾಖಿಲೂ. ಇಲ್ಲಿ ಐಟಮ್ಸ್ಗಳನ್ನೆಲ್ಲ ತೊಗೊಂಡಿದ್ದಾದ ತಕ್ಷಣ ನಾವು ನೆಕ್ಸ್ಟ್ ಹೋಗಿದ್ದೆ ಪೈ ಸಿಲ್ಕಿಗೆ. ಸಿಕ್ಕಾಬಟ್ಟೆ ಕಸ್ಟಮರ್ಸ್ ಇದ್ದರು ಮಾತ್ರ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ಬಾಗಿಣ ಕೊಡೋದಕ್ಕೆ ಇನ್ನೇನು ಸ್ಯಾರಿಗಳನ್ನೆಲ್ಲ ತಗೋಬೇಕಲ್ಲ, ಅದಕ್ಕೋಸ್ಕರ ಸಖತ್ ಕಸ್ಟಮರ್ಸ್ ಇದ್ದರು. ಹಾಗೆ ನಾವು ಫಸ್ಟು ಯಾವ ಥರ saree ತಗೋಬೇಕು ಅಂತ ವೀಡಿಯೋದಲ್ಲೇ ನೋಡಿದ್ವಿ, ಅದನ್ನು ತೋರಿಸಿದ್ವಿ ನಮ್ಗೆ ಈ ಥರದ್ರಲ್ಲಿ saree ತೋರಿಸಿ ಅಂತ. ಅವರು ಅಷ್ಟೇ ನಾವು ತೋರಿಸಿದ ಥರದ್ದೇ ಸ್ಯಾರಿನ ತಕ್ಕೊಟ್ರು. ಸೊ ಅದರಲ್ಲೇ ನಾವು ಒಂದು saree ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡ್ತಿದ್ವಿ. ಇವಾಗ ನಾನು ತೋರಿಸ್ತಿರೋ saree thousand two fifty, discount ಆಗಿ ತೌಸಂಡ್ ರುಪೀಸಿಗೆ ಸಿಗುತ್ತೆ. saree ಮಾತ್ರ ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗಿ ಸಖತ್ತಾಗಿದೆ ಮಾತ್ರ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ saree ಉಡಿಸ್ಬೇಕಾದ್ರೆ ಇದೇ ಥರ ಕಲರ್ saree ಉಡಿಸ್ಬೇಕು ಅಂತಲೂ ಇರುತ್ತೆ. ಸೊ ಅದ್ರ ಬಗ್ಗೆ ಅಷ್ಟಾಗಿ ನನಗೆ ಗೊತ್ತಿಲ್ಲ. ರೆಡ್ಡು, ಗ್ರೀನು, ಹಾಗೆ ಬ್ಲೂ, ಆರೆಂಜ್ ಈ ಥರ ಕಲರ್ಸಲ್ಲಿ ಉಡಿಸ್ಬೇಕು ಅಂತ ಹೇಳ್ತಾರೆ. ಸ್ಯಾರಿಗಳಲ್ಲೂ ಅಷ್ಟೇ ಲಕ್ಷ್ಮಿಗೆ ಉಡ್ಸೋದಾದರೆ ರೇಷ್ಮೆ ಸೀರೆ ಇಲ್ಲ ಕಾಟನ್ saree ಇಲ್ಲ ಬಾರ್ಡರ್ ಸ್ಯಾರಿಗಳನ್ನೇ ತಗೋಬೇಕು ಅಂತಲೂ ಹೇಳ್ತಾರೆ. ಫೈನಲಿ ನಾವು ಬ್ಲೂ ಕಲರ್ ಸ್ಯಾರಿನ ಸೆಲೆಕ್ಟ್ ಮಾಡಿಕೊಂಡು ಬಿಲ್ ಹಾಕಿಸ್ಕೊಂಡು ಹೊರಟ್ವಿ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡೋಕ್ಕೆಲ್ಲ ಐಟಮ್ಸ್ಗಳು ತಗೊಳ್ಳೋದಿತ್ತು, ಅದಕ್ಕೋಸ್ಕರ ತಗೊಳ್ಳೋಣ ಅಂತ ಹೇಳಿ ಹೊರಟ್ವಿ. ಮಾರ್ಕೆಟ್ ರೋಡಲ್ಲಿ ಹೋಗ್ತಿದ್ದೀವಿ ನಾವು. ಇವಾಗಂತೂ ಎಲ್ಲಿ ನೋಡಿದ್ರು ಫುಲ್ ಜನ ಇರ್ತಾರೆ, ಯಾಕಂದರೆ ಹಬ್ಬ ಹತ್ರ ಬಂತಲ್ಲ. ಸೊ ಎಲ್ಲರೂ ಅಷ್ಟೇ ತಗೊಳಕ್ಕೆ ಬರ್ತಿರ್ತಾರೆ ಐಟಮ್ಸ್ಗಳನ್ನ. ನೋಡಿ ಎಷ್ಟು ಚೆನ್ನಾಗಿರೋ ಫ್ಲವರ್ ಪಾಟ್ ಇದೆ. ಇದರಲ್ಲೂ ಒಂದೆರಡು ಫ್ಲವರ್ ಪಾಟ್ನ ತಗೊಂಡು ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಟೋದಲ್ಲಿ ಬಸ್ ಸ್ಟಾಪ್ಗೆ ಬಿಡಿಸ್ಕೊಳ್ಳೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಎನ್ ಆರ್ ಸರ್ಕಲಿಂದ ನಡ್ಕೊ ಹೋಗೋದಾದರೆ ಸ್ವಲ್ಪನೇ ದೂರ ನಡ್ಕೊ ಹೋಗ್ಬೋದು, ಆದರೆ ಸಿಕ್ಕಾಬಟ್ಟೆ ಬಿಸಿಲಿತ್ತು. ಪಾಪುನ ಕರ್ಕೊಂಡು ನಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಆಟೋದಲ್ಲೇ ಬಿಡಿಸ್ಕೊಂಡ್ವಿ. ನಾವಿಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಮಾರ್ಕೆಟ್ ಹತ್ರ ಇದ್ದಿದ್ದು, ಅಲ್ಲಿಂದ ಹೊಸ ಬಸ್ ಸ್ಟ್ಯಾಂಡ್ಗೆ ಐವತ್ತು ರೂಪಾಯಿ ತಗೊಂಡ್ರು. ಹಾಗೆ ಆಟೋದವ್ರಿಗೆ ಅಮೌಂಟ್ ಕೊಟ್ಬಿಟ್ಟು ನಮ್ಮ ಕಡೆಗೆ ಬಸ್ ಇದೆಯಾ ಅಂತ ನೋಡೋಣ ಅಂತೇಳಿ ಬೇಗ ಹೋಗ್ತಿದ್ವಿ. ನಾನು ಹಬ್ಬಕ್ಕೆ saree ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಇನ್ನೊಂದು ಟೂ ಡೇಸ್ ಬಿಟ್ಬಿಟ್ಟು ಬಂದು ತೊಗೊಂಡ್ರಾಯ್ತು ಅಂತೇಳಿ ತಗೊಳ್ಳಿಲ್ಲ. ಹಾಗೆ ನಕ್ಷಂಗೂ ಬೇರೆ ಬಟ್ಟೆ ತಗೋಬೇಕಾ, ಒಟ್ಟಿಗೆ ಸ್ಯಾರಿನೂ ತೊಗೊಂಡ್ರಾಯ್ತು ಅಂತ ಸುಮ್ಮನಾದೆ. ನಾವು ಹೋಗೋಷ್ಟೊತ್ತಿಗೆ ಬಸ್ ಬಂದಿತ್ತು. ಮತ್ತೆ ಬಸ್ ಮಿಸ್ ಆದರೆ ಇನ್ನೂ ಸುಮಾರು ಹೊತ್ತು ವೆಯ್ಟ್ ಮಾಡಬೇಕಲ್ಲ ಅಂತ ಹೇಳಿ ಬೇಗ ಹೋಗಿ ಬಸ್ ಹತ್ಕೊಂಡ್ವಿ. ಒಂದು ಲೇಸ್ ಪ್ಯಾಕೆಟ್ ತೊಗೊಂಡಿದ್ವಿ ಅಷ್ಟೇ. ನಕ್ಷ ಅಳ್ತಿದ್ಲಲ್ಲ ಏನಾದರೂ ಹಿಡ್ಕೊಳಕ್ಕೆ ಕೊಡೋಣ ಅಂತ ಹೇಳಿ ಆ ಲೇಸ್ ಪ್ಯಾಕೆಟ್ ಇಟ್ಕೊಂಡೆ ಆಟ ಆಡ್ಕೊಂಡಿದ್ಲು. ಮನೆಗೆ ಹೋದ ತಕ್ಷಣ ಏನೇನು ಐಟಮ್ಸ್ ತೊಗೊಬಂದಿದ್ದೀನಿ ಅಂತ ನಿಮಗೂ ತೋರಿಸ್ತೀನಿ. ಅದಾದ ತಕ್ಷಣ ನಮ್ಮ ಸ್ಟಾಪ್ ಬಂತು. ನಾವು ಇಳ್ಕೊಂಡು ಮತ್ತೆ ಬೇಗ ಸ್ಕೂಟಿ ತೊಗೊಂಡು ಮನೆಗೆ ಬಂದ್ವಿ. ಸಿಕ್ಕಾಬಟ್ಟೆ ಬಿಸಿಲಿತ್ತು ಮಾತ್ರ, ಫುಲ್ ಸುಸ್ತಾಗೋಯ್ತು. ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಆಗೋಯ್ತು. ನಾನು ಹಬ್ಬಕ್ಕೆ ಏನೇನು ತೊಗೊಬಂದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಬಟ್ಟೆ ಕಾಸ್ಟ್ಲಿ ಹೇಳ್ತಾರೆ, ಒಂದು ರೂಪಾಯಿನೂ ಬಿಡಲ್ಲ ಮಾತ್ರ. ಯಾಕಂದರೆ ಅವ್ರಿಗೂ ಗೊತ್ತಲ್ಲ ಈ ಹಬ್ಬದ ಟೈಮಲ್ಲಿ ನಾವು ಎಷ್ಟೇ ರೇಟ್ ಹೇಳಿದ್ರು ಅವ್ರು ತಗೊಂಡೇ ತಗೋತಾರೆ ಅಂತ. ಅದೇ ಬಾಕಿ ಟೈಮಲ್ಲಿ ನಾವು ತೊಗೊಳಕ್ಕೆ ಹೋಗ್ತೀವಾ? ಸೊ ಅದಕ್ಕೆ ಮಾತ್ರ ಒಂದಕ್ಕೂ ಎಲ್ಲದಕ್ಕೂ ಅಷ್ಟೇ ಸಿಕ್ಕಾಬಟ್ಟೆ ರೇಟ್ ಜಾಸ್ತಿ ಹೇಳ್ತಿದ್ರು.
ಆದರೂ ನಾನು ಎಲ್ಲನೂ ಸ್ವಲ್ಪ ಕಮ್ಮಿ ರೇಟ್ ಮಾಡೇ ತೊಗೊಂಡು ಬಂದೆ. ಏನೇನೇನು ತೊಗೊಬಂದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಿಟರ್ನ್ ಗಿಫ್ಟ್ ಕೊಡಬೇಕು ಅನ್ನೋದಾದರೆ ಈ ಅರ್ಶಿನ ಕುಂಕುಮದ ಬಟ್ಲು ಚೆನ್ನಾಗಿರುತ್ತೆ. ಸೊ ನಾನು ನಕ್ಷಂಗ್ ಬಳೆ ಹಾಗೆ ದೇವ್ರಿಗೆ ಬಳೆ ಎಲ್ಲನೂ ತೊಗೊಂಡು ಬಂದೆ. ಇದನ್ನೆಲ್ಲ ಒಬ್ಬಳೇ ಹೋಗಿ ತೊಗೊಬರ್ತೀನಿ ಅಂತ ಹೇಳಿ ಹೋಗಿ ಬರ್ತಾ ಬಸ್ಸಲ್ಲಿ ನಕ್ಷಂದು ಫೀಡಿಂಗ್ ಬಾಟಲ್ ಹಾಳು ಮಾಡ್ಕೊಬಂದೆ. ಅದಕ್ಕೊಂದು ಸ್ವಲ್ಪ ಬೈಸ್ಕೊಂಡೆ ಮನೇಲಿ. ನಾನು ಸಿಂಪಲಾಗಿ ಹಬ್ಬ ಮಾಡ್ತೀನಲ್ಲ, ಸೊ ಅದಕ್ಕೋಸ್ಕರ ಏನು ಜಾಸ್ತಿ ಏನೂ ತರೋಕ್ಕೆ ಹೋಗ್ನಿಲ್ಲ. ನೋಡಿ, ಇಲ್ಲಿ ದೇವ್ರಿಗೆ ಇಡೋದಕ್ಕೆ ನಾನು ಒಂದು ಡಜನ್ ಗ್ರೀನ್ ಕಲರ್ ಬಳೆ ಮತ್ತು ಒಂದು ಡಜನ್ ರೆಡ್ ಕಲರ್ ಬಳೆ ತೊಗೊಬಂದಿದ್ದೀನಿ. ಹಾಗೆ ನಕ್ಷಂಗೋಸ್ಕರ ಒಂದು ಬಳೆ ತೊಗೊಬಂದೆ. ಇಲ್ಲಿ ಅರಿಶಿನ ಕುಂಕುಮ ಹಾಕಿಡೋದಕ್ಕೆ ಇದೊಂಥರ ಚೆನ್ನಾಗಿ ಕಾಣಿಸ್ತಿತ್ತು ಪ್ಲೇಟು, ಅದಕ್ಕೆ ಇದನ್ನು ತೊಗೊಬಂದೆ. ಅದಾದಮೇಲೆ ಇಲ್ಲಿ ಹೂವು ಹಣ್ಣು ಏನಾದರೂ ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ತೊಗೊಬಂದೆ. ಹಾಗೆ ಈ ಫ್ಲವರ್ ಪಾಟು ಒಂದಕ್ಕೆ ಐವತ್ತು ರೂಪಾಯಿ ಹೇಳಿದರು, ಸೊ ಎರಡು ತೊಗೊಂಡು ಬಂದೆ. ಅದಾದ ತಕ್ಷಣ ಇಲ್ಲಿ ಹಸಿರು ಬ್ಲೌಸ್ ಪೀಸು ಮತ್ತು ನನಗೆ ರಾಖಿ ತೊಗೋಬೇಕು ಅನ್ನಿಸ್ತು, ಎರಡು ರಾಖಿ ತೊಗೊಂಡೆ, ಚೆನ್ನಾಗಿತ್ತು. ಈ ಮಣೆಗೆ ಮುನ್ನೂರ ಎಂಬತ್ತು ರೂಪಾಯಿ ಹೇಳಿದ್ರು, ನಾನಿಲ್ಲಿ ತ್ರೀ ಫಿಫ್ಟಿ ಕೊಟ್ಟೆ. ಇದಕ್ಕಿಂತ ಪುಟ್ಟ ಮಣೆಗಳು ಇದ್ವು, ಆದರೆ ಕಳಸ ಕೂರ್ಸೋಕ್ಕೆ ಸ್ವಲ್ಪ ದೊಡ್ಡ ಮಣೆನೇ ಇರಲಿ ಅಂತ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಪಕ್ಕದಲ್ಲಿ ಬೇಕಾದರೆ ದೀಪನೂ ಹಚ್ಚಿಡೋದಕ್ಕೂ ಜಾಗ ಸಾಕಾಗುತ್ತೆ. ಇದಾಗಿತ್ತು ಇವತ್ತಿನ ನನ್ನ ವರಮಹಾಲಕ್ಷ್ಮಿ ಶಾಪಿಂಗ್ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.